Hi Kannada Veda YouTube ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ 5, 8, 9ನೇ ತರಗತಿ ವಿದ್ಯಾರ್ಥಿಗಳಿಗೆ 2023-24ನೇ ಸಾಲಿನಲ್ಲಿ ಈ ಒಂದು ಪರೀಕ್ಷೆಯನ್ನು ಮಾಡ್ತೀವಿ ಅಂತ ಮಾಹಿತಿನ ಕೊಟ್ಟಿದ್ದಾರಲ್ಲ, ಈ ಒಂದು ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಅಂತ ಹೇಳಬಹುದಾಗಿರುವಂಥದ್ದು, ಬಿಗ್ ಗುಡ್ ನ್ಯೂಸ್ ಅಂತ ಹೇಳ್ಬೋದಾಗಿರುವಂಥದ್ದು. ಸೊ ಈ ಒಂದು ವಿದ್ಯಾರ್ಥಿಗಳಿಗೆ ಪಬ್ಲಿಕ್ ಪರೀಕ್ಷೆಗಳು ನಡೀತಿದೆ ಅಂತ ಎಲ್ಲ ಕಡೆಯೂ ಕೂಡ ಒಂದು ಸುದ್ದಿಗಳು ಹಬ್ಬಿದ್ದು, ಬೋರ್ಡ್ ಪರೀಕ್ಷೆ ಅಂತಲೂ ಕೂಡ ವಿದ್ಯಾರ್ಥಿಗಳಿಗೆ ಸುದ್ದಿ ಹಬ್ಬಿದ್ದು, ವಿದ್ಯಾರ್ಥಿಗಳಾಗಿರ್ಬೋದು ಪೋಷಕರುಗಳಾಗಿರ್ಬೋದು ಒಂದು ಆತಂಕ ಕೂಡ ಮನೆ ಮಾಡಿತ್ತು. ಸೊ ಈಗಲೇ ನಮ್ಮ ಮಕ್ಕಳಿಗೆ ಪಬ್ಲಿಕ್ ಪರೀಕ್ಷೆ, ಚಿಕ್ಕ ಮಕ್ಕಳಿದ್ದಾರೆ ಕೂಡ, ಸೊ ಒಂದು 15 ವರ್ಷದ ಒಳಗಡೆ ಇರ್ತಕ್ಕಂಥ ಒಂದು ಮಕ್ಕಳುಗಳಿಗೆ ಸೊ ಪಬ್ಲಿಕ್ ಪರೀಕ್ಷೆ, ಬೋರ್ಡ್ ಪರೀಕ್ಷೆ ಅಂದರೆ ಆತಂಕಗಳಾಗುತ್ತೆ. ಸೊ ಒಂದು ಫೇಲ್ ಕೂಡ ಆಗಿರ್ಬೋದು, ಪಾಸ್ ಕೂಡ ಆಗಿರ್ಬೋದು. ಇದಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳಿಗೆ ಡೌಟ್ಸ್ಗಳು ಕೂಡ ಬರ್ತಾ ಇತ್ತು. ಫೇಲ್ ಮಾಡ್ತಾರಾ, ಪಾಸ್ ಮಾಡ್ತಾರಾ, ನಮಗೆ ಪರೀಕ್ಷೆ ಯಾವ ಥರ ಆಗುತ್ತೆ, ಸೊ ಏನು ಎತ್ತಂತ ವಿದ್ಯಾರ್ಥಿಗಳು ಪೋಷಕರುಗಳಲ್ಲೂ ಕೂಡ ಒಂದು ಆತಂಕ ಮನೆ ಮಾಡಿತ್ತು. ಇದೀಗ ಇಲಾಖೆ ಕಡೆಯಿಂದಲೇ ಈ ಕುರಿತು ಮಾಹಿತಿಯನ್ನು ಕೂಡ ಕೊಟ್ಟಿರುವಂಥದ್ದು. ಇದು ಪಬ್ಲಿಕ್ ಪರೀಕ್ಷೆ ಆಗಿರೋದಿಲ್ಲ, ವಿದ್ಯಾರ್ಥಿಗಳಿಗೆ ಮೌಲ್ಯಾಂಕನ ಆಗಿರುತ್ತೆ ಅಂತ ಹೇಳಿದ್ದಾರೆ. ಸೊ ಮೌಲ್ಯಾಂಕನ ಅಂದರೆ ವಿದ್ಯಾರ್ಥಿಗಳಿಗೆ ಯಾವ ಥರ ಮಾಡ್ತಾರಾಗಿದ್ರೆ, ಸೊ ವಿದ್ಯಾರ್ಥಿನ ಪಾಸ್ ಮಾಡ್ತಾರಾ, ಫೇಲ್ ಮಾಡ್ತಾರಾ, ಏನು ಎತ್ತ, ಈ ಕುರಿತು ಇಲಾಖೆ ಪರೀಕ್ಷೆ ಕುರಿತು ಏನು ಮಾಹಿತಿನ ಕೊಟ್ಟಿದ್ದಾರೆ. ನಾಳೆಯಿಂದ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಅಂದರೆ ಏನು ಮಾರ್ಚ್ ತಿಂಗಳ 11ನೇ ತಾರೀಕಿನಿಂದ ವಿದ್ಯಾರ್ಥಿಗಳಿಗೆ ಪರೀಕ್ಷೆಗಳು ಶುರು ಆಗ್ತಾ ಇರುವಂಥದ್ದು. ಇದ್ರ ಬಗ್ಗೆ ಮಾಹಿತಿನ ಕೂಡ ಕೊಡ್ತಾ ಇರುವಂಥದ್ದು. ಪರೀಕ್ಷೆಗಳು ಎಂದಿನಂತೆ ನಡೆಯುತ್ತಾ, ಏನು ಎತ್ತ ನಿಗದಿತ ವೇಳಾಪಟ್ಟಿ ಅಂತ ಹೇಳ್ತಾ, ಸೊ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿಗಳನ್ನು ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ಅಂತೂ ವಿಡಿಯೋ ಶೇರ್ ಮಾಡಿ ಮಾಹಿತಿನ ತಲುಪಿಸಿ ಎಲ್ಲ ಒಂದು ಪೋಷಕರುಗಳಿಗೆ ಅವರಿಗೆ ಒಂದು ಮಾಹಿತಿ ಸಹಾಯ ಆಗುತ್ತೆ, ಮಕ್ಕಳಿಗೆ ಇರುವಂಥ ಒಂದು ಆತಂಕ ಭಯ ಎಲ್ಲ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾ, ಇದೀಗ ವಿದ್ಯಾರ್ಥಿಗಳಿಗೆ ಸೊ ಈ video description Telegram channel link ಇರುತ್ತಲ್ಲ, official updates information notification PDFs ಎಲ್ಲ ವೀಕ್ಷಣೆ ಮಾಡ್ತಾ ಇರ್ಬೋದು. ಇನ್ಸ್ಟಾಗ್ರಾಮ್ ಕೂಡ ಏನಾರ ಪ್ರಶ್ನೆ ಡೌಟ್ ಇದ್ರು ಕೂಡ ಮಾಹಿತಿನ ಪಡ್ಕೋತಾ ಇರ್ಬೋದು ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ ನಿಮ್ಮ ಒಂದು ಅನಿಸಿಕೆ ಅಂತ ಹೇಳ್ತಾ, ಸೊ ಮೊದಲನೇದಾಗಿ ಇಲ್ಲಿ ಬಿಗ್ ಗುಡ್ ನ್ಯೂಸ್ ಅಂತ ಏನು ಮಾಹಿತಿನ ಕೊಟ್ಟಿದ್ವಲ್ಲ, ಸೊ ಒಂದು ವಿದ್ಯಾರ್ಥಿಗಳಿಗೆ ಇಲಾಖೆ ಕಡೆಯಿಂದನೇ ಕೊಟ್ಟಿರೋ ಮಾಹಿತಿಯ ಪ್ರಕಾರ ಇದು ವಿದ್ಯಾರ್ಥಿಗಳಿಗೆ ಮೌಲ್ಯಾಂಕನವಾಗಿರುತ್ತೆ ಅಷ್ಟೇ. ಅಂದರೆ ಮೌಲ್ಯಾಂಕನ ಮಾಡ್ತಾ ಇದ್ದೀವಿ. ಸೊ ಯಾವುದೇ ರೀತಿ ಬೋರ್ಡ್ ಪರೀಕ್ಷೆ ಆಗಿರ್ಬೋದು, ಒಂದು ಪಬ್ಲಿಕ್ ಪರೀಕ್ಷೆ ಅಂತ ಏನು ಕರಿತಾ ಇದ್ದಾರಲ್ಲ, 5, 8, 9ನೇ ತರಗತಿ ವಿದ್ಯಾರ್ಥಿಗಳು, 11ನೇ ತರಗತಿ ವಿದ್ಯಾರ್ಥಿಗಳು ಕೂಡ ಬೋರ್ಡ್ ಪರೀಕ್ಷೆನ ಮಾಡ್ತಿದ್ವಿ ಅಂತ. ಸೊ ಯಾವುದೇ ರೀತಿ ಬೋರ್ಡ್ ಪರೀಕ್ಷೆ ಆಗಿರೋದಿಲ್ಲ ವಿದ್ಯಾರ್ಥಿಗಳಿದು. ಸೊ ಮೌಲ್ಯಾಂಕನ ಅಷ್ಟೇ ಆಗಿರುತ್ತೆ. ಅಂದರೆ ಮೌಲ್ಯಾಂಕನ ಅಂದರೆ ವಿದ್ಯಾರ್ಥಿಗಳಿಗೆ ಸೊ ಒಂದು ಪರೀಕ್ಷೆನ ಮಾಡ್ತಾರೆ. ಸೊ ವಾರ್ಷಿಕ ಪರೀಕ್ಷೆ ಒಂದು ಹೆಸರನ್ನ ಚೇಂಜ್ ಮಾಡಿರ್ತಾರೆ ಅಷ್ಟೇ. ಸೊ ವಿದ್ಯಾರ್ಥಿಗಳಿಗೆ ಇದು SA2 ಅಂತಲೇ ಕೂಡ ಕರೀತಾರೆ. ಸೊ ಇಲ್ಲಿ ವಿದ್ಯಾರ್ಥಿಗಳಿಗೆ ಏನೇನು ಮಾಡ್ತಿದ್ದಾರೆ ಅವರು ಅಂತ ತಿಳಿಸುವಂತಂದ್ರೆ, ಸೊ ಈ ಬಾರಿ ವಿದ್ಯಾರ್ಥಿಗಳಿಗೆ ಸೊ ಅಂದರೆ ಡೈರೆಕ್ಟಾಗಿ SSLC, PUC, second PUC ಎಲ್ಲ ಪರೀಕ್ಷೆ ಬರೆಯುವಂಥ ವಿದ್ಯಾರ್ಥಿಗಳಿಗೆ ಸೊ ಅವರು ಒಂದು ಬೋರ್ಡ್ ಪರೀಕ್ಷೆ ಎಲ್ಲ ಅಂದ್ಬಿಟ್ಟು ನೆಗ್ಲೆಕ್ಟ್ ಮಾಡ್ತಾ ಇರ್ತಾರೆ ವಿದ್ಯಾರ್ಥಿಗಳು. ಸೊ ಅವ್ರ ಕಲಿಕೆ ಗುಣಮಟ್ಟನೂ ಕೂಡ ಏನು ನಾರ್ಮಲ್ ಎಕ್ಸಾಮ್ ಅಲ್ವಾ ಅಂತ ಅಂದ್ಬಿಟ್ಟು ವಿದ್ಯಾರ್ಥಿಗಳಾಗಿರ್ಬೋದು, ಪೋಷಕರುಗಳಾಗಿರ್ಬೋದು ನೆಗ್ಲೆಕ್ಟನ್ನು ಮಾಡ್ತಿರ್ತಾರೆ. ಈ ಒಂದು ರೀಸನ್ನಿಂದ ಮೌಲ್ಯಾಂಕನ ಅಂತ ಮಾಡೋದಕ್ಕೆ ನಿರ್ಧಾರ ಮಾಡಿದ್ದು, ವಿದ್ಯಾರ್ಥಿ ಯಾವ ರೀತಿಯಲ್ಲಿ ಕಲಿಕೆಯಲ್ಲಿ ಅವರೊಂದು ಆದ್ಯತೆಯನ್ನು ಕೊಡ್ತಾರೆ, ವಿದ್ಯಾರ್ಥಿಯ ಒಂದು ಕಲಿಕಾ ಗುಣಮಟ್ಟ ಯಾವ ಥರ ಇದೆ, ಶೈಕ್ಷಣಿಕ ಗುಣಮಟ್ಟವನ್ನು ಒಂದು ಉನ್ನತೀಕರಣಗೊಳಿಸೋದಕ್ಕಾಗಿ ಮಾತ್ರ ಈ ಒಂದು ಮೌಲ್ಯಾಂಕನವನ್ನು ಮಾಡ್ತಾ ಇರುವಂಥದ್ದು. ಯಾವುದೇ ರೀತಿಯಾಗಿ ಅವ್ರು ತಿಳಿಸಿರೋ ಮಾಹಿತಿ ಏನು ಗೊತ್ತಾ, ಪಾಸು ಫೇಲ್ ಬಗ್ಗೆ ಹೇಳಿರೋದು ಇಲಾಖೆಯವರು ಏನಂದರೆ ಯಾವುದೇ ವಿದ್ಯಾರ್ಥಿಯನ್ನು ಅನುತ್ತೀರ್ಣಗೊಳಿಸಲಾಗುವುದಿಲ್ಲ ಅಂತ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಸ್ಕ್ರೀನ್ ಕೂಡ ವಿದ್ಯಾರ್ಥಿಗಳು ನೋಡ್ತಾ ಇರ್ಬೋದಾಗಿರುತ್ತೆ. ಬೋರ್ಡ್ ಪರೀಕ್ಷೆಯಲ್ಲಿ ಯಾವ ವಿದ್ಯಾರ್ಥಿಯನ್ನು ಅನುತ್ತೀರ್ಣ ಮಾಡುವುದಿಲ್ಲ. ಸೊ ಕಲಿಕೆಯ ಮಟ್ಟವನ್ನು, ಗುಣಮಟ್ಟವನ್ನು ವೃದ್ಧಿಸಲು ಹಾಗೂ ವಿದ್ಯಾರ್ಥಿಗಳ ಪ್ರತಿಭೆ ಮೌಲ್ಯಮಾಪನ ಮಾಡುವ ಉದ್ದೇಶದಿಂದ ಪರೀಕ್ಷೆ ನಡೆಸಲಾಗುತ್ತಿದೆ. ಫಲಿತಾಂಶವನ್ನು ವಿದ್ಯಾರ್ಥಿ ಹಾಗೂ ಪೋಷಕರಿಗೆ ಖುದ್ದಾಗಿ ತಲುಪಿಸಲಾಗ್ತದೆ ಅಂತ ಮಾಹಿತಿಯನ್ನು ಕೊಟ್ಟಿದ್ರೆ, ಯಾವುದೇ ಅಧಿಕೃತ ವೆಬ್ಸೈಟ್ ಹಾಗೆ ಹೀಗೆ ಅಂದ್ಬಿಟ್ಟು ಎಲ್ಲೂ ರಿಲೀಸ್ ಮಾಡೋದಿಲ್ಲ, ಬೇರೆ ಎಲ್ರಿಗೂ ಕೂಡ ಅವರು ತಿಳಿಸುವಂಥದ್ದಿಲ್ಲ. ವಿದ್ಯಾರ್ಥಿ ಮತ್ತು ಪೋಷಕರಿಗೆ ಮಾತ್ರ ಒಂದು ರಿಸಲ್ಟನ್ನು ವಿದ್ಯಾರ್ಥಿದು ತಿಳಿಸ್ತಾರೆ. ಪೇರೆಂಟ್ಸ್ ಮೀಟಿಂಗ್ ಅಥವಾ ಏನೋ ಒಂದು ಕರೆಸುವುದ್ರ ಮುಖಾಂತರ ನಿಮ್ಮ ಮಗುವಿನ ಕಲಿಕೆ ಗುಣಮಟ್ಟ ಈ ಥರ ಇದೆ, ಸೊ ಅವ್ರು ಈ ಥರ ಕಲಿತಾ ಇದ್ದಾರೆ, ಸೊ ಈ ಥರ ಒಂದು ಚೆನ್ನಾಗಿ ಓದ್ತಿದ್ದಾರೆ, ಚೆನ್ನಾಗಿ ಓದ್ತಿಲ್ಲ, ಸೊ ಅವ್ರು ಈ ಥರ ಸ್ಟಡಿ ಮಾಡಬೇಕು ಇನ್ನು ಮುಂದೆ, ಈ ಥರ ಎಲ್ಲ ಅದನ್ನು ವಿದ್ಯಾರ್ಥಿ ಮತ್ತು ಪೋಷಕರಿಗೆ ಮಾತ್ರ ಹೇಳ್ತಾರೆ. ಸೊ ಯಾವುದೇ ರೀತಿ ಅಫಿಷಿಯಲ್ ಅನೌನ್ಸ್ಮೆಂಟು ರಿಸಲ್ಟ್ ವೆಬ್ಸೈಟಲ್ಲೆಲ್ಲೂ ಪ್ರಕಟ ಆಗೋದಿಲ್ಲ. ವಿದ್ಯಾರ್ಥಿ ಮತ್ತು ಪೋಷಕರಿಗೆ ಮಾತ್ರ ರಿಸಲ್ಟ್ ಗೊತ್ತಾಗಿರುತ್ತೆ. ಸೊ ಯಾವುದೇ ವಿದ್ಯಾರ್ಥಿಯನ್ನು ಕೂಡ ಅನುತ್ತೀರ್ಣ ಫೇಲ್ ಮಾಡೋದಿಲ್ಲ ವಿದ್ಯಾರ್ಥಿಗಳು, ಕನ್ಫರ್ಮ್ ಆಗಿರುವಂಥದ್ದು. ವಿದ್ಯಾರ್ಥಿಗಳಿಗೆ ಫೇಲ್ ಅಂತೂ ಮಾಡೋದಿಲ್ಲ, ನಿಮಗೆ ಭಯನೇ ಪಡೋಕೆ ಹೋಗಬೇಡಿ. 5, 8, 9ನೇ ತರಗತಿ ವಿದ್ಯಾರ್ಥಿಗಳಂತೂ ಯಾವುದೇ ರೀತಿ ನಿಮ್ಮನ್ನು ಅನುತ್ತೀರ್ಣ ಫೇಲ್ ಅಂತೂ ಮಾಡೋದಿಲ್ಲ. ಸೊ ವಿದ್ಯಾರ್ಥಿಗಳು ನಿಮ್ಮ ಒಂದು ಕಲಿಕೆ ಗುಣಮಟ್ಟ ಯಾವ ಥರ ಇದೆ, ಯಾವ ಥರ ಓದ್ತಿದ್ದಾರೆ, ಏನು ಬರೀತೀರಾ, ಇದನ್ನು ಮಾತ್ರ ಅವ್ರು ತಿಳ್ಕೊಳ್ಳೋದಷ್ಟೇ ಆಗಿರುತ್ತೆ ಈ ಒಂದು ಪರೀಕ್ಷೆಗಳಲ್ಲಿ. ಸೊ ಹಾಗೆ ವಿದ್ಯಾರ್ಥಿಗಳಿಗೆ ಹೇಳ್ತಿರುವಂಥ ಪ್ರಶ್ನೆ ಏನಂದರೆ, ಮಾರ್ಚ್ 11ನೇ ತಾರೀಕು 2024ರಿಂದ ಪರೀಕ್ಷೆ ಇರುತ್ತೆ ಅಲ್ವಾ ಅಂತ ಕೂಡ ಸಾಕಷ್ಟು ಪ್ರಶ್ನೆಗಳಿದ್ವು ವಿದ್ಯಾರ್ಥಿಗಳಿಗೆ. ಯಾಕಂದರೆ ಏಕಸದಸ್ಯ ಪೀಠ ಅಂದರೆ ಹೈಕೋರ್ಟ್ಗೆ ಹೋದಂಥ ಸಂದರ್ಭದಲ್ಲಿ ಸೊ ಒಂದು ಪರೀಕ್ಷೆನ ರದ್ದು ಮಾಡಿದ್ರು. ದ್ವಿಸದಸ್ಯ ಪೀಠ, ವಿಭಾಗೀಯ ಪೀಠ ಏನಿದೆಯಲ್ಲ, ಪರೀಕ್ಷೆನ ಮಾಡೋದಕ್ಕೆ ಗ್ರೀನ್ ಸಿಗ್ನಲ್ನ ಕೂಡ ಕೊಟ್ಟಿರುವಂಥದ್ದು. ಸೊ Karnataka ಸರ್ಕಾರ ಮೇಲ್ಮನವಿಯನ್ನು ಸಲ್ಲಿಸಿದಂಥ ಸಪಕ್ಷದಲ್ಲಿ ವಿಭಾಗೀಯ ಪೀಠ ಒಂದು ಪರೀಕ್ಷೆ ನಡೆಸೋದಕ್ಕೆ ಅವಕಾಶ ಕೊಟ್ಟಿದೆ. ಅದರ ಪ್ರಕಾರ ಮಾರ್ಚ್ 11, 2024ರಿಂದ ಪರೀಕ್ಷೆಗಳು ನಿಮಗೆ ನಡೆಯುತ್ತೆ ವಿದ್ಯಾರ್ಥಿಗಳೇ. ಸುಪ್ರೀಂ ಕೋರ್ಟ್ಗೆ ಕೂಡ ಮೇಲ್ಮನವಿನೆಲ್ಲ ಸಲ್ಲಿಸಿದ್ದಾರೆ. ಸೊ ಅದು ಯಾವ ಥರ ಆಗುತ್ತೆ ಎಲ್ಲ ವೆಯ್ಟ್ ಮಾಡಿ ನೋಡಬೇಕಷ್ಟೇ. ಒಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ ವಿಚಾರಣೆನೂ ಕೂಡ ಸೊ ಮಾರ್ಚ್ 12ನೇ ತಾರೀಕಿನಂದು ಮಂಗಳವಾರ ಇದೆ ಅಂತೆಲ್ಲ ಮಾಹಿತಿಗಳು ಇದ್ದಾವೆ, ಸೋಮವಾರ ಇದೆ ಅಂತ ಕೂಡ ಸುದ್ದಿಗಳಿದ್ದಾವೆ. ಒಟ್ಟಿನಲ್ಲಿ ಯಾವುದೇ ರೀತಿ ಆದರೂ ಕೂಡ ವಿದ್ಯಾರ್ಥಿಗಳಿಗೆ ಫೇಲ್ ಅಂತೂ ಮಾಡೋದಿಲ್ಲ ಅಂತ ಹೇಳಿದರೆ, ಯಾವುದೇ ರೀತಿಯಾಗಿ ವಿದ್ಯಾರ್ಥಿಗೆ ಹೊರೆ ಆಗೋ ರೀತಿಯಲ್ಲಿ ಅಂತೂ ಪರೀಕ್ಷೆನ ಮಾಡ್ತಾ ಇಲ್ಲ ಅವರು. ಸೊ ಹಾಗಾಗಿ ಸುಪ್ರೀಂ ಕೋರ್ಟಲ್ಲಿ ಹೋದರೂ ಕೂಡ ಒಂದು ಪರೀಕ್ಷೆ ಮಾಡಲಿ ಅನ್ನೋ ನಿರ್ಧಾರನೇ ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿರುವಂಥದ್ದು. ಯಾಕಂದರೆ ಕಳೆದ ವರ್ಷನೂ ಕೂಡ ಇದೇ ಥರ ಆಗಿತ್ತು. ಸೊ ಹಾಗಾಗಿ ವಿದ್ಯಾರ್ಥಿಗಳು ಯಾರು ಕೂಡ ವರಿ ಮಾಡ್ಕೊಳ್ಳೋಕೆ ಹೋಗಬೇಡಿ, ಪರೀಕ್ಷೆ ಆದರೂ ಕೂಡ ನಿಮ್ಮನ್ನ ಫೇಲ್ ಮಾಡೋದಿಲ್ಲ. ಯಾವುದೇ ವಿದ್ಯಾರ್ಥಿಗಳು ಕೂಡ ಓದಲ್ಲಿ ಹಿಂದುಳಿಬೇಡಿ, ಎಲ್ಲ ವಿದ್ಯಾರ್ಥಿಗಳು ಚೆನ್ನಾಗಿ ಓದ್ತಾ ಇರಿ, ಪ್ರಿಫರೆನ್ಸನ್ನು ಹೆಚ್ಚಿಗೆ ಒಂದು ಶಿಕ್ಷಣಕ್ಕೆ ಕೊಡಿ ಅಂತ ಹೇಳ್ತಾ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda YouTube channel subscribe ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.